ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾಮ ರಾಮೇತಿ ಮಂತ್ರವು ಶ್ರೀರಾಮನ ಅದ್ಭುತ ಮಂತ್ರವಾಗಿದೆ. ಸಂತೋಷ ಮತ್ತು ಸಮೃದ್ಧಿಗಾಗಿ ನಾವು ಈ ಮಂತ್ರಗಳನ್ನು ಪಠಿಸಬಹುದು. ರಾಮ ರಾಮೇತಿ ಮಂತ್ರವನ್ನು ಪಠಿಸುವುದರ ಪ್ರಯೋಜನವೇನು, ರಾಮ ರಾಮೇತಿ ಮಂತ್ರದ ಮಹತ್ವ ಮತ್ತು ಕಥೆ ಏನು ಅಂತ ನೋಡೋಣ ಬನ್ನಿ. ಸನಾತನ ಧರ್ಮದಲ್ಲಿ ಅತಿ ಹೆಚ್ಚು ಪೂಜಿಸುವ ದೇವರುಗಳಲ್ಲಿ ಭಗವಾನ್ ಶ್ರೀರಾಮನು ಒಬ್ಬರು. ಇಂದಿಗೂ ಅದೆಷ್ಟೋ ಜನರಿಗೆ ಉತ್ತಮ ರೀತಿಯಲ್ಲಿ ಜೀವನವನ್ನು ನಡೆಸಲು ರಾಮನ ಜನನ ಶೈಲಿಯೇ ಮಾದರಿ. ಶ್ರೀರಾಮವನ್ನು ವಿಷ್ಣುದೇವನ ಏಳನೇ ಅವತಾರ ಅಂದು ಪರಿಗಣಿಸಲಾಗಿದೆ. ಅಧರ್ಮವನ್ನು ನಾಶ ಮಾಡುವುದಕ್ಕಾಗಿ ಭಗವಾನ್ ಶ್ರೀಹರಿ ವಿಷ್ಣುದೇವನ ರಾಮನ ರೂಪದಲ್ಲಿ ಮಾನವ ಅವತಾರದಲ್ಲಿ ಕಾಣಿಸಿಕೊಂಡನು. ರಾಕ್ಷಸ ರಾಜ ರಾವಣನನ್ನು ಸಂಹಾರ ಮಾಡುವುದಕ್ಕಾಗಿ ವಿಷ್ಣು ರಾಮನ ಅವತಾರದಲ್ಲಿ ಭೂಮಿಯ ಮೇಲೆ ಪ್ರತ್ಯಕ್ಷನಾದನು. ಶ್ರೀರಾಮನ ವಿಶೇಷ ಆಶೀರ್ವಾದನನ್ನು ಪಡೆದುಕೊಂಡ ವ್ಯಕ್ತಿಯು ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರಿಸುವ ಅವಶ್ಯಕತೆ ಇಲ್ಲ ಎಂದು ಹೇಳಲಾಗುತ್ತದೆ. ಶ್ರೀರಾಮನಿಗೆ ಸಮರ್ಪಿತವಾದ ರಾಮ ರಾಮೇತಿ ಮಂತ್ರವನ್ನು ನಾವೆಲ್ಲರೂ ಕೇಳಿರಬಹುದು. ಈ ಮಂತ್ರದ ಪಠಣವು ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ಮಂತ್ರದ ಪ್ರಯೋಜನಗಳು ಏನು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಶ್ರೀರಾಮ ಮಂತ್ರ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ಯುಲ್ಯಂ ರಾಮನಾಮವರಾನನೆ. ಈ ರಾಮ ರಾಮೇತಿ ಮಂತ್ರದ ಕತೆ. ಭಗವಾನ್ ಶ್ರೀರಾಮನ ರಾಮ ರಾಮೇತಿ ರಾಮೇತಿ ಮಂತ್ರಕ್ಕೆ ಸಂಬಂಧಿಸಿದ ಒಂದು ಕುತೂಹಲಕಾರಿ ಕತೆ ಇದೆ. ದಂತಕಥೆಯ ಪ್ರಕಾರ ಒಮ್ಮೆ ಶಿವನು ತಾಯಿ ಪಾರ್ವತಿಯನ್ನು ಊಟಕ್ಕಾಗಿ ಕಾಯುತ್ತಾ ಕುಳಿತಿದ್ದನು. ಶಿವನು ಪಾರ್ವತಿಯನ್ನು ಕರೆದ ಬಳಿಕ ಪಾರ್ವತಿ ದೇವಿಯು ತಾನು ವಿಷ್ಣು ಸಹಸ್ರನಾಮವನ್ನು
ಪಠಿಸುತ್ತಿರುವುದಾಗಿ
ಹಾಗೂ ತಡವಾಗಿ ಬರುವುದಾಗಿ ಹೇಳಿದಳು. ನಂತರ ಶಿವನು, ಓ ಪಾರ್ವತಿ, ನನಗೆ ಅಷ್ಟೊಂದು ಸಮಯ ಕಾಯಲು ಸಾಧ್ಯವಿಲ್ಲ, ಹಾಗಾಗಿ ರಾಮ ರಾಮೇತಿ ರಾಮೇತಿ ಎಂದು ಜಪಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಶ್ರೀ ವಿಷ್ಣು ಸಹಸ್ರನಾಮ ಪಠಣಕ್ಕೆ ಸಮಾನವಾದ ಫಲಿತಾಂಶ ಸಿಗುತ್ತದೆ. ರಾಮ ರಾಮೇತಿ ಮಂತ್ರದ ಪ್ರಯೋಜನಗಳೇನು? ಭಗವಾನ್ ಶ್ರೀರಾಮನ ಮಂತ್ರವನ್ನು ಪಠಿಸುವುದರಿಂದ ಮಾನಸಿಕ ಸಂತೋಷ ಮತ್ತು ಶಾಂತಿಯನ್ನು ಅನುಭವಿಸಬಹುದು. ನಕಾರಾತ್ಮಕತೆ ಸೇರಿದಂತೆ ದುಷ್ಟ ಶಕ್ತಿಗಳು ನಾಶನವಾಗುವುದು. ನಕಾರಾತ್ಮಕ ಜೀವನ ನಡೆಸಲು ಸಹಕಾರಿ. ಕ ಕುಟುಂಬಿಕ ಸಂತೋಷ ಮತ್ತು ಸಮೃದ್ಧಿ ದೊರೆಯುವುದು ಈ ಮಂತ್ರದಲ್ಲಿ. ರಾಮ ರಾಮೇತಿ ಮಂತ್ರವನ್ನು ಪಠಿಸೋದು ಹೇಗೆ?
ಅಂದ್ರೆ ಯಾವುದೇ ಮಂತ್ರವನ್ನು ಪಠಿಸುವುದಾದರೂ ದೈಹಿಕ ಶುದ್ಧತೆಯೊಂದಿಗೆ ಪಠಿಸಬೇಕು. ಮಂತ್ರವನ್ನು ಪಠಿಸುವ ಮೊದಲು ಸ್ನಾನ ಮಾಡಿ. ಅಲ್ಲದೆ ಜಪ ಮಾಡಿದಾಗ ನಿಮ್ಮ ಮುಖವು ಉತ್ತರ ಅಥವಾ ಪೂರ್ವದ ಕಡೆಗೆ ಇರಬೇಕು. ಯಾವುದೇ ಮಂತ್ರವನ್ನು ನಲವತ್ತೆಂಟು ದಿನಗಳ ಕಾಲ ನಿರಂತರವಾಗಿ ಜಪಿಸಬೇಕು. ಏಕೆಂದರೆ ಇದರಿಂದ ಆ ಮಂತ್ರದ ಸಂಪೂರ್ಣ ಪ್ರಯೋಜನವನ್ನು ಪಡೆಯಬಹುದು. ಮಂತ್ರಗಳನ್ನು ಮೂರು ಬಾರಿ, ಒಂಬತ್ತು ಬಾರಿ, ಇಪ್ಪತ್ತೇಳು ಬಾರಿ, ಐವತ್ತ ನಾಲ್ಕು ಬಾರಿ, ನೂರ ಎಂಟು ಬಾರಿ ಅಥವಾ ಸಾವಿರದ ಎಂಟು ಬಾರಿ ಜಪಿಸಬೇಕು. ರಾಮ ಮಂತ್ರವನ್ನು ಪಠಿಸಲು ರುದ್ರಾಕ್ಷಮಾಲ ಬಳಸಿ. ರಾಮನಿಗೆ ಸಮರ್ಪಿತವಾದ ಮಂತ್ರಗಳಲ್ಲಿ ರಾಮ ಮಂತ್ರವು ಅಂದ್ರೆ ರಾಮ ರಾಮೇತಿ ಮಂತ್ರವು ಅತ್ಯಂತ ಪರಿಣಾಮಕಾರಿ ಮಂತ್ರವಾಗಿದೆ. ಈ ಮಂತ್ರದ ಪಠಣವು ನಿಮಗೆ ಸಂತೋಷ ಮತ್ತು ಶಾಂತಿಯನ್ನು ನೀಡುತ್ತದೆ. ಈ ಮಂತ್ರ ಎಲ್ಲರಿಗೂ ಬರುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಬರುತ್ತೀನಿ, ನೋಡಿಕೊಂಡು ನೀವು ಓದ್ಕೋಬೋದು. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದರೆ ಖಂಡಿತ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.